ಡ್ರೈವರ ನೀ ನನ್ನ ಲವ್ವರ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾ, ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನ ಸ್ಟಾರ್ಟ್ ಮಾಡಾತೀನಿ. ಇವತ್ತಿನ ಲಾಗ್ ವಿಶೇಷ ಬಂದ್, ಎಲ್ಲಾ ಲಾಗು ವಿಶೇಷ ಹೇಳ್ತೀನಿ. ಇವತ್ತಿನ ಲಾಗ್ ವಿಶೇಷ ಬಂದ್ ನೋಡ್ರಿ, ಇಲ್ಲೇ ಸುಜ್ಜು ಊರಿಂದ ಬಂದ. ಬಟ್ ಒಂದ್ ಕಡೆ ಖುಷಿನೂ ಐತಿ, ಒಂದ್ ಕಡೆ ಬೇಜಾರ್ ಐತಿ. ಯಾಕಂದ್ರೆ ಇವನಿಗೆ ಹುಷಾರಿಲ್ಲ ಅಂತೇಳಿ ಬಂದಾರ. ಸಪ್ತಾಹ ಸ್ಟಾರ್ಟ್ ಆಯ್ತು. ನಾ ಸಪ್ತಾಹದ ಇನ್ನೂ ಚಾಲೂ ಮಾಡಿಲ್ಲ ವಿಡಿಯೋ. ಸಪ್ತಾಹ ಚಾಲೂ ಆಗಿ ಆಲ್ಮೋಸ್ಟ್ 3-4 ದಿನ ಆಯ್ತು, ನಾವ್ ಇನ್ನೂ ಹೋಗೇ ಇಲ್ಲ. ಸಪ್ತಾಹ ಹೋದ್ಮೇಲೆ ಸಪ್ತಾಹ ತೋರಿಸ್ಬೇಕು ಅನ್ಕೊಂಡ್ ಇಟ್ಟಿದ್ದೆ. ಪಂಚಮಿ ಹಬ್ಬ ಅನ್ನೋದ್ ಒಂದಾಗತ್ತ, ಅದ್ರೊಳಗ ಏನೈತಿಲ್ಲ ಮಕ್ಳಿಗೆ ಹುಷಾರಿಲ್ಲ ಬೇಜಾರಾಗತ್ ನೋಡ್ರಿ ಇವನಿಗೆ. ಅದ್ರೊಳಗ ಒಂದ್ ವಾರನ 2 ವಾರ ಆಯ್ತು ಇವಾಗ ಆರಾಮಿಲ್ಲ. ಆಲ್ಮೋಸ್ಟ್ 2 ವಾರ ಆಯ್ತು ಆರಾಮಿಲ್ಲ ಅಂತೇಳಿ. ನೋಡ್ರಿ ಇಲ್ಲಿ ಹೆಂಗಾಗ್ಯಾನಗ ಕೈ ಇಷ್ಟಿಷ್ಟ ಇಷ್ಟಿಷ್ಟ ಕೈ ಆಗ್ಯಾವು. ನೋಡ ಒಂದ್ ಇಟ್ ಗುಂಡ್ ಏನೋ ಲಾಸ್ಟ್ ಲಾಸ್ಟ್ ಅಂತ ಗುಂಡ್ ಗುಂಡಿಗಿದ್ದ. ಈಗ ನೋಡ್ರಿ ಈಗ ಕೈ ಇಟ್ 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 ಆಗ್ಯಾವು. ಇವ ಆರಾಮಿಲ್ಲ ಅನ್ನೋ ಸಲುವಾಗಿ ನಾವ್ ಅಂದಿವಿ ಎಲ್ಲಾರು ಹೋಗಕ್ ಆಗಂಗಿಲ್ಲ. ಅದ್ರ ಬೇರೆ ನಮ್ಮ ಮನ್ಯಾಗ ಸ್ವಲ್ಪ ಜಾಸ್ತಿ ಕಳ್ಸಂಗಿಲ್ಲ ಊರಿಗೆ. ಆಮೇಲೆ ಆಕಿಗಂದಿ ನೀನ ಬಂದ್ಬಿಡು ವಾಪಸ್, ನಾವು ಸ್ವಲ್ಪ ನೋಡ್ದಂಗ ಆಗತ್ತ, ಸಮಾಧಾನ ಆಗಂಗಿಲ್ಲ ಅಂತೇಳಿ. ಆಯ್ತ್ ಬಿಡ ಎಲ್ಲಾರು ಇಲ್ಲೇ ಅದಾರ ಅಂತೇಳಿ ಕರ್ಕೊಂಡ್ ಬಂದಾಳ. ಇವ್ನಿಗ್ ಸ್ವಲ್ಪ ಹುಷಾರಿಲ್ಲ ಅಂತೇಳಿ ಹಾಸ್ಪಿಟ್ಲಿಗೆ ಅಡ್ಡಾಡತ್ತೀವಿ. ನಿನ್ನೆ ಆಯ್ತು, ಮತ್ ಇವತ್ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಂಗಾಗಿ ಇದೆಲ್ಲಾ ಮುಗಿದು ಒಂಚೂರ್ ಓಕೆ ಅಂದ್ರ ಅದ್ರ ಸ್ವಲ್ಪ ಜಾಸ್ತಿ ಜ್ವರ ಅದಾವು. ಈಗ ಒಂಚೂರ್ ಏನಂದ್ರ ಒಂದ್ ಸ್ವಲ್ಪ ಬೆಟರ್. ಯಾಕಂದ್ರ ಔಷಧ ಹಾಕ್ಯಾಳ ಅವ್ರ ಮಮ್ಮಿ ಅಂತ. ಇಲ್ಲ ಸಿಕ್ಕಾಪಟ್ಟಿ ಜ್ವರ ಬರ್ತಾವ ಅವಾಗ, ಹಂಗಾಗಿ ಔಷಧ ಹಾಕ್ಯಾಳ ಅಂತ ಹೌದಿಲ್ಲ. ಸ್ಮೈಲ್ ಮಾಡಾತ್ ಖುಷಿ ಆಗೈತ್ ನೋಡು. ಔಷಧ ಹಾಕ್ಯಾಳ ಅಂತ ಒಂಚೂರ್ ಆರಾಮ್ ಅದಾನ. ಇಲ್ಲ ಅಂತಂದ್ರ ಸುಸ್ತಾ ಬಿಡ್ತಾನ. ನಾರ್ಮಲ್ ಆಗಿ ಕುಂದ್ರಂಗಿಲ್ಲ, ಒಂದ್ ಫುಲ್ ಫುಲ್ ಆಕ್ಟಿವ್ ಇರ್ತಾನ ಆಡ್ಕೊಂತ. ಈಗ ಜ್ವರ ಬಂದಾವ ಅಂತ ಒಂದ್ ಸ್ವಲ್ಪ ಸೈಲೆಂಟ್ ಆಗ್ಯಾನ. ಹಂಗಾಗಿ ಸ್ಟಾರ್ಟಿಂಗ್ ಇಲ್ಲಿ ಏನ್ ವಿಡಿಯೋ ಮಾಡೋದ್ ಬಿಡ ಅಂತ ಹೇಳಿ ಬಿಟ್ಟಿರ್ತೀವಿ. ಯಾಕಂದ್ರ ಇವಾಗ ಬಂದದ್ದ ಒಂದ್ ಖುಷಿ ಆಗ್ಬಿಟ್ಟಿರ್ತ ನಮ್ಗ ಅದ್. ಯಾಕಂದ್ರ ಒಂದ್ ವಾಪಸ್ ಇನ್ನ ಹೊಳ್ಳಿ ಒಂದ್ ವರ್ಷಕ್ಕನ ಬರೋದ ಸಪ್ತಾಕ್ ಬಾ ಬಾ ಅಂದ್ವಿ, ಬರಂಗಿಲ್ಲ ಅಂತಂದ್ರ ಅವ್ರು. ಆಯ್ತ್ ಬಿಡ ಅಂತ ಬಿಟ್ಟಿದ್ವಿ. ಮತ್ ಇವ್ನಿಗ್ ಬಾಳ ಆರಾಮ್ ಇರ್ಲಾರ್ದಂಗ ಆಯ್ತಲ್ಲ, ಹಂಗಾಗಿ ಬಂದಾರ ಬಂದದ್ ಖುಷಿ ಆಯ್ತು. ಬಾಳ ಇವಾಗ ಏನ್ ವಿಶೇಷ ಅಂತೇನಿಲ್ಲ, ಬಟ್ ಸಪ್ತಾಹ ಹೋಗ್ತೀವಿ, ಹೋದ್ಮೇಲೆ ನಾವ್ ತೋರಿಸ್ತೀವಿ ನಿಮ್ಗ. ಬೆಸ್ಟ್ ಸದ್ಯಕ್ ವಿಶೇಷ ಅಂದ್ರೆ ನಮ್ಗ್ ಇವನ ಒಂದ್ ವಿಶೇಷ. ಎಷ್ಟ್ ಖುಷಿ ಆಗ್ಯಾನ ನೋಡ್ರಿ, ಫುಲ್ ಖುಷಿ ಆಗ್ಬಿಟ್ಟೈತಿ ಅವಾಗ. ಅವಾಗ ವಿಡಿಯೋ ಏನ್ ವಿಡಿಯೋ ಅಂತ ಗೊತ್ತಿಲ್ಲ, ಬಟ್ ಆದ್ರೂ ಫುಲ್ ಖುಷಿ ಆಗ್ಬಿಟ್ಟ ನಾವ. ಹಾ, ಏ ಮಮ್ಮಿನ್ ತೋರಿಸ್ ಬಾ, ನಿಮ್ ಮಮ್ಮಿನ.
ಬಾಯ್ಲಿ.
ನೀ ಈ ಕಡೆ ಬಾ.
ಇಲ್ಲಿ ಬಾಬಾಜಿ ಹಂಗ್ ಮುಟ್ಬಾರ್ದು. ಇಲ್ಲಿ ಬಾಯ್ಲಿ.
ಅವ್ನ್ ತಮ್ಮನ್ ಕೊಡು. ಮೊದಲೆಲ್ಲ ಏನ ಊರಿಂದ ಬರ್ತಾಳ ಅಂತಂದ್ರ ಇವ್ರ ಮಮ್ಮಿ ಬರ್ತಾಳ ಅಂದ್ರ ನಂಗ ನಮ್ಮ ಅಕ್ಕ ಬರ್ತಾಳ ಅಂತ ಖುಷಿ ಆಕ್ಕಿತ್ತು.
ಸರಿ. ಬರ್ರಿ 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 ಬರ್ರಿ
ಮಕ್ಕಳು ಬಂದಿಂದ ಮಕ್ಕಳ ಜಗತ್ನೊಳಗ ಎಲ್ಲಾ ಮರಿತೀವಿ ಅಂತ. ಹಂಗ ಈ ಮಕ್ಕಳು ಬಂದಿಂದ ನೋಡ್ರಿ, ಅವ್ರ ಮಮ್ಮಿ ಬರ್ತೀನಿ ಅನ್ನಕ್ಕಿಂತ ಮೊದ್ಲೇ ಕಂತೀವಿ, ಹಾ ಇವ್ರನ್ ಕಳ್ಸ್ ಇವ್ರನ್ ಕಳ್ಸ್ ಅಂತ. ಸುಜಯನವ್ರ ಮಮ್ಮಿ ತೋರ್ಸ್, ಮಮ್ಮಿ ಎಲ್ಲದ ನೋಡ್ರಿ ಮಂಜಕ್ಕ.
ಇಲ್ಲಿ ಇಲ್ಲಿ ಎಲ್ಲೈತಲ್ಲ. ಇಲ್ಲಿ.
ಆಕಿ ಬರೋದ ಅಪ್ರೂಪ 4 ದಿನ. ಮತ್ತ ನಾವ್ ನಾರ್ಮಲ್ ಇದ್ದಾರ ಸೂಟಿ ಸಿಗಂಗಿಲ್ಲ, ಇನ್ ಅವ್ರ ಗೌರ್ಮೆಂಟ್ ನವ್ರ ಸೂಟಿ ಎಲ್ಲಿ ಇರುತ್ತ.
ಏ ಹಂಗ ಓಡ್ಬಾರ್ದು ಸುಜ್ಜು.
ಹಾ ಹೋಗು.
ಬಂದಾಳ ನೋಡ್ರಿ ಇಲ್ಲಿ. ಅವಾಗ ಒಂದಿಟ್ಟು ಒಂಚೂರ್ ಕಮ್ಮಿ ಆಯ್ತು. ಬಂದ್ಗಳೇನ ಇಬ್ಬಿಬ್ರು ಅದಾರ ಈಗ, ಒಬ್ಬ ಅಳಿಯ ಒಬ್ಬ ಸೊಸಿ ಅಂತ ಹೇಳ್ಗೆಸಿಂದ. ಇವ್ನೊಬ್ಬನ್ ಕಾಡಿಸ್ತೀನಿ ಕರ್ಕೊಂಡ್ ಬಂದಾಳ. ಇವಾಗ ಕುಯ್ಯ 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 ಚಲೋ ಮಾಡ್ಯಾನ ಗೋಲನ್ನ. ಆಕ್ಚುಲಿ ನಾನು ಇನ್ನ ತೋರ್ಸೇ ಇಲ್ಲ ಇನ್ನೊಂದ್ ಸೊಸಿನ. ಆಕಿನ ಸಪ್ತ ಏನಾರ ಬಂದ್ರ ಅವಾಗ ಏನಾರ ತೋರ್ಸು ಚಾನ್ಸ್ ಸಿಕ್ಕರ್ ತೋರಿಸ್ತೀನಿ, ಯಾಕಂದ್ರ ಮಾಡೋದಾಗಿದ್ದಿಲ್ಲ.
ಗೋಲು ಗೋಲು ಚೋಟು ಚೋಟು ಚೋಟು
ಹೆಂಗ್ ನಾಯಿ ನೋಡ್ತಾನ.
ಓಯ್ ಚೋಟು ಓಯ್ ಚೋಟು
ಜಸ್ಟ್ ಈಗ ಕರ್ಕೊಂಡ್ ಬಂದೆ, ಟೈಮ್ 1 ಗಂಟೆ ಆಗಿತ್ತು. ಮನಿಗ್ ಹೋಗುನ್ ಬಾ ಅಂತೇಳಿ, ಯಾಕಂದ್ರ ಜಾವ ಆರಾಮ್ ಇರ್ಲಾರ ಸಂಬಂಧ ಆ ಕಡೆ ಈ ಕಡೆ ಎಲ್ಲಿ ಹೋಗೋದಾಗಿಲ್ಲ ಅಂತೇಳಿ. ವಿಡಿಯೋ ಮಾಡೋದ್ ಒಂದ ಕಾರಣ, ಯಾಕಂದ್ರ ಒಂಥರ ಖುಷಿ ಇರುತ್ ನೋಡ್ರಿ, ಬಂದ್ ಹೋದ್ಲು ಆ ಈ ದಿನಕ್ ಬಂದ್ ಹೋದ್ಲು ಅನ್ನೋ ಸಲುವಾಗಿ.
ಚೋಟು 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 ಚೋಟು.
ಇವಾಗ ನಮಗ ಊರಿಂದ ಬರೋದಂದ್ರ ಈಕಿ ಒಬ್ಬೇಕಿನ, ನಾವ್ ಊರಿಗ್ ಹೋದ್ರ ಆಕಿ ಒಬ್ಬೇಕಿಂದ ನೆನಪಿರುತ್ತ. ಹಂಗಾಗಿ ಈಗ ಜಾಸ್ತಿ ದಿನ ಆತ್ ನಾ ಹೋಗಿದ್ದೆ, ಹೋಗಿಂದ ಹೇಳಿದ್ನ ನಿಮ್ಗೆ ಇನ್ನ ಹಿಂದಿನ ವಿಡಿಯೋ ಹಾಕಿಲ್ಲ, ಅದ್ರೊಳಗ್ ತೋರಿಸ್ತೀನಿ ಅಂತ ಮತ್ತ್ ಹಾಕಿದಾಗ ಜಸ್ಟ್ ಇವಾಗ ಬಂದಾಳ.
ಅತ್ತಿನ ಅತ್ತೆ.
ಅವನಿಗೆ ಇವತ್ತೊಂದಿನ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗಿ ತೋರಿಸ್ಕೊಂಡು ಹೊಳ್ಳಿ ಬರ್ತೀವಿ. ಹೋದ್ಮೇಲೆ ಯಾರೇ ನೀ ಇಲ್ ನೋಡ ಎಲ್ ನೋಡ, ಈಕಿ ನೋಡ್ರಿ ಹೆಂಗ್ ನೋಡಕತ್ತಾಳ ನನಗ. ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗಿ ನೆಕ್ಸ್ಟ್ ಡೇ ಸಪ್ತಾಹ ಹೋಗ್ತೀವಿ. ಸಪ್ತಾಹ ಹೋಗ್ತೀವಲ್ಲ, ಸಾಯಂಕಾಲ ಹೋಗ್ತಾರ. ಸಾಯಂಕಾಲ ಹೋದ್ರ ಅಂದ್ರ ರಾತ್ರಿ ಹೊತ್ನಾಗ ಎಷ್ಟು ಗದ್ಲ ಇರ್ತಂದ್ರ ಫುಲ್ ಗದ್ಲ ಇರ್ತ. ಹಂಗಾಗಿ ಗದ್ಲಕ್ಕ ಒಲ್ಲೆ ಅಂದ್ಬಿಡತ್ತ. ಅದ್ರಾಗ ನೋಡ್ರಿ ಚೂಟು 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 ಈ ಸರ ಅಂತ್ರ ಎಲ್ಲಾ ಮಕ್ಳು ಇಲ್ಲೇ ಬೋದನ ಆಕೆ ಹೋಗ್ಬೇಕಿ ಈಕೆ ಹೋಗ್ಬೇಕಿ, ಒಬ್ರಿಗೆ ಒಂದೊಂದ್ ಮಕ್ಳು ಫಿಕ್ಸ್. ಹಂಗ buy one get one free ಅನ್ನೋ ತರ ನಮ್ಮ ಮನ್ಯಾಗ ಕೈ ಹಿಡ್ಕೊಂಡ್ ಹಿಡ್ಕೊಂಡ್ ಹೋಗೋಟ್ಟಿಗೆ ಸಾಕಾಗ್ಬಿಟ್ಟಿರುತ್ತ. ಜಸ್ಟ್ ಸಪ್ತಾಹ ಇವಾಗ ಏನಿದೆ ಸಪ್ತಾಹ ಹೋದಾಗ ಫುಲ್ Enjoy ಮಾಡೋದ.
Go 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 go.
ಅವಾಗ ಹೋದ್ಮೇಲೆ ತೋರಿಸ್ತೀನಿ ನಾ ನಿಮಗ. ನಮ್ಮ ಅಕ್ಕನ್ ನೋಡ್ರಿ ಇಲ್ಲೇ ಆರ್ಯನ್ ಕರ್ಕೊಂಡ್ ಬಂದಿದ್ಲ ಆಟ ಆಡ್ತಾನ ಅಂತೇಳಿ. ಅವನಿಗೆ ಆಕಿನ್ ಮಕ ಹೊಸ ಪರಿಚಯ ಆಗ್ಬಿಟ್ಟೈತಲ್ಲ, ಹಂಗಾಗಿ ಕಿರಿಕಿರಿ ಮಾಡಾತನ. ಯಾಕೋ ಕಿರಿಕಿರಿ ಮಾಡಾತನ, ಮಕ್ಕೋತಾನ ಏನ ಅಂತ ಮನ್ಗಸಾಕ್ ಹೋದ್ಲ. ಅವ ಏನ್ ಮಲ್ಕೊಲಿಲ್ಲ. ಆಮೇಲೆ ಕುಂದ್ರಸ್ ಆಟ ಆಡ್ತಾನ, ಕುಂದ್ರಿಸಿ ಒಂಚೂರ್ ಏನ್ಲ ಬಾಟಲ್ ಕೊಟ್ಟಾಳ ಕೈಯಾಗ. ಒಂದ್ ಸ್ವಲ್ಪ ನೋಡ್ರಿ ಇಲ್ಲೇ ಆ ಕಡೆ ಈ ಕಡೆ ನೋಡ್ಕೊಂತ ಆಟ ಆಡಾತನ. ಮಕ್ಳ ಹಂಗ ಹೊಸ ಪರಿಚಯ ಏನಾರ ಮಕ ನೋಡ್ಬಿಟ್ಟು ಅಂದ್ರ ಕಿರಿಕಿರಿ ಮಾಡಕ್ ಸ್ಟಾರ್ಟ್ ಆಗ್ಬಿಡತ್ ನೋಡ್ರಿ. ಆಕಿ ಏನ್ಲ ಬಾಳ ದಿನ ಬಂದಾಳಲ್ಲ, ಹಂಗಾಗಿ ಆಕಿ ಆಡ್ಸಾಕ್ ಬಡ್ಕೋತಾಳ. ಫೈನಲ್ ನೋಡ್ರಿ ಇಲ್ಲೇ Vasco saptha ಬಂದ್ವಿ. ಅವಾಗ್ಲೇ ಹೇಳಿದ್ದೆ ನಾ ಇನ್ನೂ ಹೋಗಿಲ್ಲ ಅಂತೇಳಿ. ಬಟ್ ಸಪ್ತಾಕ್ ಅಂತ ಏನ್ ಬರ್ಲಿಲ್ಲ, ವಾಸ್ಕೋಕ ಹಾಸ್ಪಿಟ್ಲಿಗೆ ಅಂತ ಬಂದಿದ್ದೀವಿ. ಡಾಕ್ಟರ್ ಇಲ್ಲೇ ವಾಸ್ಕೋದಾಗ ಇರ್ತಾರ ನೋಡ್ರಿ. ಅವ ಹುಟ್ಟಿದಾಗಿಂದನು ಏನೈತ್ಲ ಇಲ್ಲೇ ತೋರ್ಸಿತ್ತ ಅವನಿಗೆ. ಹಂಗಾಗಿ ಆಕಿಗೆ ಊರಿಗ್ ಬಾ ಊರಿಗ್ ಬಾ ಅನ್ನತಿದ್ದಿ. ಡಾಕ್ಟರ್ ಇವಾಗ ಎಷ್ಟೇ ಜನ ಇದ್ರೂನು ಒಬ್ಬೊಬ್ಬರ ಪ್ರಕೃತಿ ಒಬ್ಬೊಬ್ಬರಿಗೆ ಹತ್ತಿರತ್ ನೋಡ್ರಿ. ಹಂಗಾಗಿ ಇಲ್ಲಾರ ಕಮ್ಮಿ ಆಗತ್ತನ ಬಾ ಅಂತ ಹೇಳಿದ್ದೀವಿ. ಅವರು ಸಂಜೆ ಮುಂದ ಅಂದ್ರ ಮನಿ ಮ್ಯಾಗ ಇರ್ತಾರ ನೋಡ್ರಿ. ಯಾಕಂದ್ರ ಸಂಜೆ ತನ ಹಾಸ್ಪಿಟ್ಲ್ಗ ಬಾಳ ಗದ್ಲ ಇರುತ್ತ ಅಂತೇಳಿ ಸಂಜೆ ಮುಂದ್ ಮನಿ ಮ್ಯಾಗ ಹೋಗಿದ್ವಿ. ತೋರಿಸ್ಕೊಂಡ್ ಬರುವಾಗ ಅವ್ ಸ್ವಲ್ಪ ಏನೈತಲ್ಲ ಮೂಡ್ ಆಫ್ ಇತ್ತಲ್ಲ, ಆರಾಮಿಲ್ಲ ಅಂತ ಮಕ ಎಲ್ಲಾ ಸಪ್ಪಾಗಿತ್ತು. ಹಂಗಾಗಿ ಒಂದ್ ಸ್ವಲ್ಪ ಜೋಕಾಲಿ ಕಡೆ ಹೋಗ್ ಬಂದ್ರ ಅವನು ಖುಷಿ ಆಕ್ಕನ, ಹೋಗುನ್ ಬಾ ಅಂತಂದ್ವಿ. ಸರಿ ಹಂಗಾರ್ ನೋಡುನ್ ನಡಿ ಅಂತಂದ್ವಿ. ಅಂದ್ ಇಲ್ಲಿ ನೋಡ್ರಿ ಇವಾಗ ಹಂಗಾಗಿ ಬಾಳ ಏನ್ ಗದ್ಲಿಲ್ಲ. ಗದ್ಲಿಲ್ಲ ಅಂದ್ರ ಜಾತ್ರಿ ಜಾತ್ರಿನ ಇಲ್ಲಿ ನೋಡ್ತಿರ್ಬೋದು ನೀವು. ಫುಲ್ ಏನೈತಲ್ಲ ಟೈಮ್ ಆಗಿತ್ತು, ನಾವ್ ಬಂದಾಗ 9 ಗಂಟೆ ಹಿಂಗೇನ ಆಗಿತ್ತು. ಹಂಗಾಗಿ ಬಾಳತ್ ವಿಡಿಯೋ ಏನು ತಗೋಲಿಲ್ಲ ನಾನು. ಅದ್ರಲ್ಲೇ ರಾತ್ರಿ ಹೊತ್ನ್ಯಾಗ ವಿಡಿಯೋನ ಅಷ್ಟೊಂದ್ ಏನೈತಿಲ್ಲ ನೀಟಾಗಿ ಬರಂಗಿಲ್ಲ. ಆದ್ರ ಮಕ್ಳಿಗೆ ಏನೈತಿಲ್ಲ ಜೋಕಾಲಿ ಅಂದ್ರ ಒಂಥರ ಖುಷಿನ ಆಗತ್ ನೋಡ್ರಿ. ಅವನ್ ಸಲುವಾಗಿ ಬಂದ್ವಿ. ಈಗ ಏನೈತಿಲ್ಲ ಮನಿಗ್ ಹೋಗ್ಬೇಕು. ಒಂಚೂರ್ ಅವನಿಗೆ ಆರಾಮ ಆತಂದ್ರ ಮತ್ತ ನಾಳೆ ನಾಡ್ದ ಏನೈತ್ಲ ಸಪ್ತ ಕರ್ಕೊಂಡ್ ಅಡ್ಯಾಡಾಕು ಆಗತ್ತ, ಮತ್ತ ಅವನಿಗೂ ಒಂಚೂರು ಖುಷಿ ಆಗತ್ ನೋಡ್ರಿ ಜಾತ್ರೆ ಅಂದ್ರ ಅಂತೇಳಿ. ಅಲ್ಲಿಂದ ಮುಗಿಸ್ಕೊಂಡ್ ಸಪ್ತ ಮುಗಿಸ್ಕೊಂಡ್ ಮನಿಗ್ ಬಂದೆ. ಟೈಮ್ ಬೇರೆ ಆಗಿತ್ತಲ್ಲ, ಹಂಗಾಗಿ ಚಪಾತಿ ಮಾಡ್ಕೊಂಡ್ರ ಆಯ್ತ್ ಅಂತೇಳಿ ಚಪಾತಿ ಮಾಡಾತ್ತೀನಿ ನೋಡ್ರಿ. ಅಡ್ಗಿದೊಂದ್ ಕೆಲಸ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ಬಿಡ್ತಂದ್ರ ಅದೊಂದ್ ಟೆನ್ಷನ್ ಆಗ್ಬಿಡುತ್ತೆ, ಏನ್ ಮಾಡೋಣ ಏನ್ ಮಾಡೋಣ ಅಂತೇಳಿ. ಹಂಗಾಗಿ ಇವತ್ತಿಗೆ ಇಲ್ಲಿ ಟೈಮ್ ಬೇರೆ 9 ಆಗೈತೆ ಅಂತ ಹೇಳಿ ಚಪಾತಿ ಮಾಡಿ ಚಪಾತಿ ಇಟ್ಟು ಹೋಗುವಾಗನ ನಾದಿಟ್ಟು ಹೋಗಿದ್ದೆ, ಸ್ವಲ್ಪ ನೆನಿತೈತಿ ಅಂತೇಳಿ. ಅದ್ರಾಗ ನಮ್ಮ ಮನ್ಯಾಗ ಈ ಕೆಂಪು ಚಪಾತಿ ತಿನ್ನಂಗಿಲ್ಲ, ಬಿಳಿ ಚಪಾತಿನ ಬೇಡ್ತಾರ. ಅದು ಸ್ವಲ್ಪ ನೆನಿಬೇಕಾಗತ್ ನೋಡ್ರಿ, ಹಂಗಾಗಿ ನೆನಿಟ್ ಹೋಗಿದ್ದೆ. ಈಗ ಸದ್ಯಕ್ಕೆ ಏನೈತ್ಲ ಚಪಾತಿ ಒಂದ್ ಸ್ವಲ್ಪ ಪಲ್ಯ ಮಾಡಿದ್ರ ಆಯ್ತು, ಯಾಕಂದ್ರ ಅನ್ನ ಸಾಂಬಾರ್ ಐತಿ. ಇಲ್ಲಿ ನೋಡ್ರಿ ಸೈಡ್ ಬೆಂಡೆಕಾಯಿ ಗ್ರೇವಿ ಮಾಡಿದೆ. ಸೈಡ್ ಈ ಚಪಾತಿ ಜೊತೆ ಏನೈತ್ಲ ಗ್ರೇವಿ, ಇದು ಸ್ವಲ್ಪ ಈ ರೀತಿ ಗ್ರೇವಿ ಬಿಟ್ಟು ಮಾಡಿದ್ರೆ ಅದು ಟೇಸ್ಟ್ ಆಗಿ ಬರುತ್ತೆ. ಭಾಳ ಏನ್ ಮಾಡ್ಲಿಲ್ಲ, ಯಾಕಂದ್ರೆ ಅನ್ನ ಸಾಂಬಾರ್ ಎಲ್ಲ ಐತ್ ನೋಡ್ರಿ ಅಡಿಗೆ. ಇದಿಷ್ಟೇ. ಆಕ್ಚುಲಿ ಹೇಳ್ಬೇಕಾದ್ರೆ ಇವತ್ತಿನ ಲಾಗ್ ಇದಿಷ್ಟೇ. ಈ ಲಾಗು ನಿಮಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಾವು ನಮ್ಮ ವಾಸ್ಕೋ ಜಾತ್ರೆ ಹೋಗಿರೋದನ್ನ ಮುಂದೆ ವಿಡಿಯೋದೊಳಗ ತೋರಿಸ್ತೀನಿ. ಅಲ್ಲಿವರೆಗೂ thanks for watching.